ಮಕ್ಳು ನೋಡ್ಕೊಂಡಂಗ್ ನೋಡ್ಕೊಂಡ್ ಬರ್ತಿದ್ದ ಸಣ್ಣ ಮಕ್ಳ ತೊಳ್ಳಿ ಮೆಣಸಿನ್ಕಾಯಿ ಹಾಕ್ತಾ. ತಳ್ರಿ ತಳ್ರಿ ಬೇಗ ಬೇಗ. ಇದೊಂದ್ ಎತ್ತು ಬಿಡಕ್ಕೆ ಎಷ್ಟು ಶ್ರಮ ಪ- ಉಪಯೋಗಿಸ್ತಾರ ನೋಡಿ.
ನಲ್ವತ್ತು ಜನ ಒಕ್ಕಲ ತೊಳಕಿ.
ನಲವತ್ತು ಜನ ಗಳೆಯಲ್ಲಿ ತಳ್ಳಿರೋ ನಲವತ್ತು ಜನ. ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ ಬಂತು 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 ಬಂದ.
ವಯಸ್ಸಾದ್ರೂ ಅವ್ರು ಹಿಂದೆ ಮಾಡಿದ ದರ್ಪ, ಅವ್ರಿಗೆ ಇದು ಮಾಡಿದ್ದು ವ್ಯವಹಾರಗಳು ಅವ್ರ ಛಲ ಬಿಟ್ಕೊಡ್ತಾರ ಹಂಗೆ ಅದು.
ಹಿಂಗೆ ವಿಶೇಷತೆ ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲೇ ಎಷ್ಟೋ ಐದೂವರೆ ಲಕ್ಷಕ್ಕೆನ ವ್ಯಾಪಾರ ಆಗಿತ್ತಂತೆ.
ಹಾ, ಐದೂವರೆ ಲಕ್ಷಕ್ಕೆ ತ ವ್ಯಾಪಾರ ಆಗಿತ್ತು. ದೊಡ್ಡ ಚಿನ್ನಿ ಅಂತಿತ್ತು ಕಣ್ಗಾಲ್ಗೆ ಫಸ್ಟ್ ವರ್ಷ ರೈಸ್ ಹಾಕಿದ್ದು, ಅದೇ ಮೊದಲನೇ ಪಿಚ್ಚು.
ಹಾಂ ಹಾಂ
ಅದರಲ್ಲಿ ಸಾಲಿಗ್ರಾಮದ ಮದಣ್ಣ ಬಂದ್ಬಿಟ್ಟು ಜೊತೆಗೆ ಕೊಡು ಅಂದ್ರೆ ಹಿಡ್ಕೊ ನಲ್ವತ್ತು ಸಾವಿರಕ್ಕೆ ಅಂತ ಅಂದರು.
ಹ್ಞೂ
ನಾನು ಮನೆ ಕೊತ್ ಮನಿಕೊಳ್ಳೋದು ಗಾಡಿ ಕಟ್ಟುವಾಗ ಬೇಡ ಅಂತ ಬ ಇದು ಮಾಡಿದೆ. ಅವತ್ತಿನ ಋಣ ಬಿಟ್ಟೋಗಿದ್ದು ಪುನಃ ನನ್ನ ಮನೆಗೆ ಅನ್ನದ ಋಣ ಇದ್ದಿದ್ದಕ್ಕೆ ಪುನಃ ನನ್ನ ಮನೆಗೆ ಮತ್ತೆ ಮರಳಿ ಬಂದಿದೆ. ಆದ್ರೂ ಜನ ಎಲ್ಲ ಆಡ್ಕೊಂಬಿಟ್ಟಿದ್ರು, ಅದ್ಯಾಕೆ ತಂದರು ಮುದೆತ್ತು, ಅದರಲ್ಲಿ ಏನದೆ ಜೀವಾಳ ಫಾರ್ಮಿಗೆ ಬರ್ತದ ಅಂತ. ಇವತ್ತು ಈ ಥರ ನಾನು ಮೇಯ್ಸಿರೋದಕ್ಕೆ ಜಗಣ್ಣ ಆಗಿರೋದಕ್ಕೆ ಮೇಯ್ಸವನೇ. ಇನ್ನು ಇವತ್ತು ಭಾಳ ಜನ ಪ್ರಮೋದನ್ ಥರ ಪಿಚ್ಚಿಗೆ ಬಂದದೆ ಅಂದರೆ ಒಂದು ಭಯ ಅದು ತೋರಿಸ್ತಾ ಇದೆ. ಅವತ್ತು ಅಣ್ಣ ಇದು ರುದ್ರಪಟ್ಟಣದಲ್ಲಿ ಅಲ್ಲ ಹಣ್ಣಾಳಲ್ಲಿ ಫ್ರೇಜ್ ಆಗಬೇಕಾಗಿತ್ತು.
ಹನ್ನೆರಡು. ಹ್ಞೂ
ಕತ್ಲಲ್ಲಿ ಗಾಡಿ ಕಟ್ಬಿಟ್ಟು ಜನ ಎಲ್ಲ ಫಸ್ಟು ಫಸ್ಟು ಅನ್ಕೊಂಬಂದರು.
ಹ್ಞೂ
ಪಾಯಿಂಟ್ ಹೊಡಿಯೋದ್ರಲ್ಲಿ ಮೋಸ ಮಾಡಿದ್ರು. ನಮಗೇನು ಬೇಜಾರಾಗಲಿಲ್ಲ. ನೆಕ್ಸ್ಟು ನಮ್ಮ ಹೆಬ್ಬಾಲಲ್ಲೇ ಉಂಟು, ಅಲ್ಲಿ ನೂರಕ್ಕೆ ನೂರು ಹೊಡೆದೇ ಹೊಡಿತೀವಿ ಅನ್ನೋ ಭರವಸೆ ಇದೆ.
ಹಾಂ
ಯಾಕೆಂದರೆ ದೌಲತ್ತು ಅಂತ ಪೇರೆ ಎತ್ತು, ಅದು ಒಳ್ಳೆ ಮನಸ್ಸಿದೆ, ಒಳ್ಳೆ ಮನಸ್ಸಿದೆ.
ಹ್ಞೂ ಅದು ಗಟ್ಟಿ ಐತೆ ಅದು. ಇದ್ ಇದಕ್ಕಿಂತ ಒಂಚೂರು ಹೈಟೇ ಬರುತ್ತಣ್ಣ.
ಈಗ ಅದು ಅವರು ಭಾಳ ಪ್ರೀತಿಯಿಂದ ನಮಗೆ ಕೇಳ್ದಟ್ಟಿಗೆ ಎತ್ತು ಕೊಟ್ಟವ್ರೆ. ಅವರು ನಾವು ಕೇಳ್ದಾಗ ಕೊಡಿ ಅಣ್ಣ ಅಂದವ್ರೆ ದೌಲತ್ನವರು.
ಹಾಂ
ಅವ್ರು ಕೇಳ್ದಾಗ ನಾನು ಯಾವಾಗಲೂ ಇಲ್ಲ ಅನ್ನೋದಿಲ್ಲ. ನಮಗೆ ಕೇಳ್ದಾಗ ಎತ್ತು ಕೊಡದೆ ಇದ್ದಿದ್ರಲ್ಲ ಅವ್ರಿಗೆ ನಾವು ಯಾವಾಗಲೂ ಎತ್ತು ಕೊಡೋದಿಲ್ಲ.
ಹ್ಞೂ
ನನಗೇನು ಹಾಕ್ಲೇಬೇಕು ಅಂತಿಲ್ಲ, ನಮಗೆ ಪ್ರೀತಿ ಇದ್ದಾಗ ಒಂದು ಜಾಕಿ ಎಲ್ಲಿ ಹಾಕಬೇಕು ಅನ್ನಿಸ್ತದ ಅಲ್ಲಿಗೆ ಹಾಕ್ತೀವಿ, ಮೇಯ್ಕೊಂಡ್ ಮನೇಲಿ ಇರ್ತೀವಿ.
ಹ್ಞೂ
ಅಂದರೆ ಮನೆ ಬಿಟ್ಟೆಂತುವೆ ಸಾಯೋವರಿಗೆ ಕೊಡಲ್ಲ.
ಒಟ್ನ ಇದ್ರ ವಿಶೇಷತೆ ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲೇ ಎಷ್ಟೋ ಐದೂವರೆ ಲಕ್ಷಕ್ಕೆನ ವ್ಯಾಪಾರ ಆಗಿತ್ತಂತೆ.
ಹಾಂ, ಐದೂವರೆ ಲಕ್ಷಕ್ಕೆ ತ ವ್ಯಾಪಾರ ಆಗಿತ್ತು. ಕುಲ್ಗೋಡ್ ರೈಸಿಗೆ ಬಂದಿದ್ವಲ್ಲ ಅವಾಗ ಕೇಳಿದ್ಕೆ ರಾಜಣ್ಣನ ಒಂಬತ್ತು ಎತ್ತವೆ, ಒಂಬತ್ತು ಎತ್ತಲ್ಲಿ ಯಾವ ಎತ್ತು ಬೇಕು ಬಾಣ ನಿನಗೆ ಅಂತ ಅಂದರು.
ಹ್ಞೂ
ಒಂದು ದಿವಸ ಮನೇಲಿ ವಿಡಿಯೋ ನೋಡ್ತಿದ್ದಾಗ ಕೊಬ್ಬನ ಗಾಡಿ ಎಳಿತಾ ಇದ್ದು ವಿಡಿಯೋ ನೋಡ್ದು, ಅದರ ಟೇಟಸಲ್ಲಿ ಬರೆದು ಹಾಕಿದ್ರಲ್ಲ, ಅದು ನೋಡಿ ನನ್ನ ಮನಸ್ಸಿಗೆ ಭಾಳ ನೋವಾಯಿತು.
ಹ್ಞೂ ಹ್ಞೂ
ನನ್ನ ಮಗ ಇದ್ದನ್ನು ಹಿಡ್ಕೊಳ್ಳೇಬೇಕನಪ್ಪ, ತರಲೇಬೇಕು ನಾವು ಅದು ಏನಾರು ಅಲ್ಲಿ ಅಂದ. ಹೋಗ್ಬಿಟ್ಟು ವ್ಯಾಪಾರ ಮಾಡಿ ಒಂದು ಲಕ್ಷದ ಹದಿನೈದು ಸಾವಿರಕ್ಕೆ ಹಿಡ್ಕೊಬಂದು ಐದು ಸಾವಿರ ಬಾಡಿಗೆ ಕೊಟ್ಟು.
ಹ್ಞೂ
ಅವತ್ತೊಂದ್ ಲಕ್ಷ ಅಲ್ಲ, ಇದು ಐವತ್ ಸಾವಿರಕ್ಕೂ ಬೇಡ, ಜನ ಅಷ್ಟು ಕಳಪೆ ಮಟ್ಟದಲ್ಲಿತ್ತು
ಕಲ್ಪೆ ಇಟ್ಟು ಹೇಳ್ತಿದ್ರು.
ಅವತ್ತು. ಐವತ್ ಸಾವಿರಕ್ಕೂ ಕೇಳೋ ಲೆಕ್ಕಕ್ಕಿತ್ತಿಲ್ಲ. ಇವೆಲ್ಲ ಫುಲ್ಲು ಹೋಗ್ಬಿಟ್ಟಿತ್ತು, ಇಲ್ಲೆಲ್ಲ ಮೈ ಎಲ್ಲ ಕಾಲೆಲ್ಲ ಇದಾಗಿ ನಿಂತ್ಕೊಳ್ಳೋಕ್ಕೆ ಶಕ್ತಿ ಇತ್ತಿಲ್ಲ, ಅಷ್ಟು ನಿಶಕ್ತಿಯಾಗಿ ಹೋಗಿತ್ತು.
ಅದೇ
ಆಗ ನಾವು ತಂದು ಇದಕ್ಕೆ ಅದಕ್ಕೆ ಏನೇನು ಕೊಟ್ಟಿದ್ದೀನಿ ಅಂತ ನನಗೆ ಗೊತ್ತಿಲ್ಲ.
ಆದ್ರೂ ಅದು ಕಬ್ಬು ಹೊತ್ತಾಗ ಹಾಕಿದ ಫೋಟೋಗೆ ಸಖತ್ ವೈರಲ್ ಆಗಿತ್ತು ಅದು, ಬರ್ದಾಕಿದ್ರಲ್ಲ ಯಾರೋ.
ನನ್ನ ಮನಸ್ಸು ಹಾ ಅದೊಂದಕ್ಕಾಗಿ ಹಿಡ್ಕೊಬಂದಿದ್ದು. ಎಷ್ಟೋ ಜನ ಜಗಣ್ಣ ತಗೊಂಡೋಗಾನೆ ಅಂದ್ರೆ ಕಸುಬ್ದಾರ ಅಂತಕ್ ಹೋಗೋದೆ ನನ್ನ ಸ್ನೇಹಿತರುಗಳು.
ಹ್ಮ್
ಜಗಣ್ಣ ಅಂತಕ್ ಹೋದ್ಮೇಲೆ ಅವ್ನ್ ಕಸುಬ್ದಾರ, ಅವ್ನ್ ಸಾಕೇ ಸಾಕ್ತಾನೆ ಅಂತ ಬಹಳ ಇದ್ ಮಾಡಿದ್ರು. ಆಮೇಲೆ ಒಂದ್ ಗೂಳಿ ಜೊತೆ ಏನ್ ಸರ್ ಇಷ್ಟೊತ್ತಿಗೆ ಹೋಗ್ಬಿಡೋದು.
ಕಬ್ಬು ಹೊಡಿತಾನೆ ಇದ್ದಿದ್ರೆ ಇಷ್ಟೊತ್ತಿಗೆ ಹೋಗ್ಬಿಟ್ಟಿರೋದು. ಕಬ್ ಹೋಗ್ಬಿಡೋದು.
ಆಮೇಲೆ ಇಲ್ಲಿ ದೊಡ್ಡನ್ನೂರ್ಗೆ ಹಾಕಿದ ಒಂದ್ ಗೂಳಿ ಜೊತೆ ರಣಧೀರಿಗೂ ನಮಗೂ ಬಿದ್ದಿತ್ತು.
ಹಾ
ಆ ಗೂಳಿ ಹೋಗಿದ್ರೆ ಅವತ್ತೂ ಒಂದು ಸ್ಥಾನಕ್ಕೆ ಬರೋದು.
ಹಾ
ಅವಾಗ ಇಷ್ಟು ಮೇದಿತ್ತಿಲ್ಲ. ಇವಾಗ ಅದು ಹಳೆ ಏನಿತ್ತು, ಹಳೆ ಪ್ರಮಾದ ಏನಿದ್ದ ಅದೇ ಲೆಕ್ಕಾಚಾರಕ್ಕೆ ಬಂದಿತ್ತವನ್ ಇವಾಗ.
ಹ್ಮ್
ಅದ್ರಲ್ಲಿ ಎರಡು ಮಾತಿಲ್ಲ. ಮಾತ್ರ ಬುದ್ಧಿ ಚಿನ್ನದಂತ ಬುದ್ಧಿ.
ಹ್ಮ್
ಒಂದು ಮಕ್ಳಿಗೆ ಹಾಯೋದಾಗ್ಲಿ, ಒಂದ್ ಮೆರವಣಿಗೆಯಲ್ಲಿ ನಿಂತ್ಕೊಳ್ಳೋದಾಗ್ಲಿ, ಒಂದು ಕೋಪ ಅನ್ನೋದಿಲ್ಲ. ಗಾಡಿ ಕಟ್ಟುವಾಗ ಮಾತ್ರ ಪಿಚ್ಚೊಳಿಕ್ ಹೋಯ್ತು ಅಂದ್ರೆ ಅದ್ರ ಹಳೆ ಚಾಳಿ ಇವತ್ತಿಗೂ ಬಿಟ್ಟಿಲ್ಲ.
ಹ್ಮ್ ಗಾಡಿ ಕಟ್ಟಿಸ್ಕೊಳಕ್ಕೆಲ್ಲ ಹಿಂಸೆ ಕೊಡೋದಾಗ
ಹಾ ಹಾ ಇವಾಗ್ಲೂ ಅಷ್ಟೇನೆ, ಒಂದ್ ಸರಿಲಾರು ಅದ್ರ ಹಳೆ ವರ್ಷ ತೋರ್ಸ್ಬಿಡ್ಬೇಕು.
ಒಂದ್ಸರಿ ಫುಲ್ ಹಿಂದಕ್ಕೆ ಹೋಯ್ತದ, ಹತ್ತು ಜನ ತಳ್ಳೋದ್ರೆ ಹಿಂದಕ್ಕೆ ಹೋಗಿ ಬಂದು ಆಮೇಲೆ ಕಟ್ಟಿಸ್ಕೊಳ್ಳೋದು.
ಹಾ ಹಿಂದಕ್ ಹೋಗೋದು, ಆಮೇಲೆ ಹೊತ್ಕೊಂಡು ತಲೆ ಬಗ್ಗಿಸ್ಕೊಂಡು ಎಳ್ಕೊಂಡು ಹೋಗೋದು.
ಹ್ಮ್ ಅದು ವಿಡಿಯೋ ಹಾಕಿದ್ದೆ ನಾನೇ ಒಂದ್ಸರಿ.
ಹ್ಮ್ ಸುಮ್ಮನಿರೋ ಬಹಳ ಪ್ರೀತಿಯಿಂದ ಸಾಕ್ಬಿಟ್ಟು ತಂದು.
ಹ್ಮ್
ಇವತ್ತಿಗೂ ನಾವು ತಂದಾಲಿಂದ ಒಂದ್ ದಿನ ಹಾಲು ತಪ್ಸಿಲ್ಲ. ಎರಡೆರಡು ಲೀಟರ್ ಹಾಲು ಇವತ್ತೂ ಹುಯ್ತಾ ಇದ್ದೀವಿ.
ಹಾ
ತಂದ್ಮೇಲೆ ಒಂದ್ ಎರಡು ಕ್ವಿಂಟಲ್ ಹುಳ್ಳಿ ತಿನ್ನಿಸ್ದೆ.
ಈಗ ಅದೇ ಅಷ್ಟೇ ಚೆನ್ನಾಗಿ ಮೈ ವಯಸ್ಸು ಅಂತ ಇದ್ರು ಮೈ ಕಟ್ಕೊಂಡ್ ಚೆನ್ನಾಗೈತೆ ಈಗ.
ಚೆನ್ನಾಗಿದೆ. ಅದಕ್ಕೆ ವಯಸ್ಸಾಗಿಲ್ಲ, ಅದ್ರ ಶರೀರಕ್ಕೆ ವಯಸ್ಸಾಗದೆ, ಅದ್ರ ಛಲಕ್ಕೆ ವಯಸ್ಸು ಬಂದಿಲ್ಲ, ಮನ್ಸಿಗೆ ವಯಸ್ಸಾಗಿಲ್ಲ.
ಮನ್ಸಿಗೆ ವಯಸ್ಸು ಮನ್ಸಿಗೆ ವಯಸ್ಸಾಗಿಲ್ಲ.
ಇವತ್ತುವೆ ಆ ಸಾಲಿಗ್ರಾಮದಲ್ಲಿ ಚಕ್ರ ಮಾಡಿದ್ರೆ ಇವತ್ತು ಈ ಮಗನ್ ಮುಂದೆ ಎತ್ ಬಂದ್ರೆ ಇವತ್ತು ಫಸ್ಟ್ ಹೊಡಿತಾನೆ.
ಹ್ಮ್ ಇದಕ್ಕೆಲ್ಲ ಪಿಚ್ಚು ಸ್ವಲ್ಪ ಹ್ಮ್
ಇಡೀ ಸಾಲಿಗ್ರಾಮ ಜನವೇ ಹೇಳ್ತಾವ್ರೆ, ಪ್ರಮೋದನ್ ಕರ ಇವತ್ತು ಚ ನಮ್ ಸಾಲಿಗ್ರಾಮದ ಪಿಚ್ಚಲ್ಲಿ ರೈಸ್ ಮಾಡಿದ್ರೆ ಅದ್ರ ಮುಂದೆ ಯಾವೂ ಇಲ್ಲ ಅಂತ.
ಪಿಚ್ಚಲ್ಲಿ ಸ್ವಲ್ಪ ಅಪ್ನಂಗ್ ಸಿಕ್ಕರೆ ಚೆನ್ನಾಗ್ ಹೋಗುತ್ತಲ್ವಾ ಇನ್ನು?
ಇವು ಯಾವ ಜಾಗದಲ್ಲೂ ಹ್ಮ್ ನಮ್ಮ ಹೆಬ್ಬಾಲೆಗೆ ಬಂದ ಕಡ್ಜಿನ ಜೊತೆ ಹಾಕಿದ್ರು, ನನ್ನ ಹೆಸರಿಗೆ ಹಾಕಿದ್ರು.
ಒಂದ್ ಸಮ ಆಗ್ಲಿ ಒಂಚೂರು ಅಪ್ಪಾರೆ ಇನ್ನೂ ಚೆನ್ನಾಗ್ ಹೋಗುತ್ತೆ. ಹ್ಮ್
ಒಂದ್ ಚೂರ್ ಅದು ಒತ್ಲಿಸ್ಬಿಡ್ತು, ಕಣ್ಣು ಮುಚ್ಚ್ ಕಣ್ ಬಿಡೋದ್ರೊಳಗೆ ಅಲ್ಲಿದ್ದು ಒಂದ್ ಚೂರು ಒತ್ಲಿಸ್ತೇಟ್ಗೆ ಇದು ಬಲಕ್ ಎಳೆದ್ಬಿಡ್ತು, ಸೈಡ್ ಎಳೆದ್ಬಿಡ್ತು.
ಹ್ಮ್ ಹ್ಮ್
ಇಲ್ಲಾಂದ್ರೆ ಅವತ್ತಲೇ ಒಂದ್ ಪ್ರೈಜ್ ಇದಕ್ಕೆ. ಒಂದ್ ವರ್ಷ ಹೆಬ್ಬಾಲೆಲ್ಲ ಹೊಡೆದದೆ.
ಇದು
ಹಾ, ಒಂದ್ ವರ್ಷ ಹೊಡೆದದೆ. ಆ ವಿಡಿಯೋ ನಮ್ಮ ಹತ್ರ ಅದೇ.
ಹ್ಮ್ ಕಳ್ಸಿ ಅದು.
ಇದಕ್ಕೆ ಹೊಡಿಯೋದೇ ಇಲ್ಲ. ಗಾಡಿ ಕಟ್ಟುವಾಗ ಎಲ್ಲಾ ಹೊಡೆದ್ ಗಾಡಿ ಕಟ್ತಾರೆ. ಇದಕ್ಕೇನಿದ್ರು ನಾವ್ ಹಿಂಗ್ ತೂರಿಸ್ಕೊಂಡು ಹಿಂಗ್ ಸಮಾಧಾನದಲ್ಲಿ ಹಿಂಗೆ ಕೈ ಹಾಕೊಂಡು ಹಿಡ್ಕೊಂಡು ಹೋಗ್ಬೇಕ ಹೊರ್ತು ಇದಕ್ಕೆ ಹೊಡೆದ್ ಬಿಟ್ರೆ ಹತ್ತು ಜನ ಅಲ್ಲ ಐವತ್ತು ಜನ ಆದ್ರೂ ಗಾಡಿ ಕಟ್ಟಕ್ ಹಾಕಲ್ಲ.
ಹ್ಮ್ ಅದೇ ಚಕ್ರದ ಗಾಡಿಗೆ ತಾಕತ್ ಇರ್ಬೇಕು ಮತ್ತೆ ಮನ್ಸಿರ್ಬೇಕು, ಎರಡೂ ಐತೆ.
ಹಾ, ಆ ತಾಕತ್ ಇವತ್ಲು ಅದೇ ಬಿಡಿ. ಚಕ್ರ ಅಂದ್ರೆ ಅದಕ್ಕೆ ಅದ್ ಏನೋ ತಲೆ ನಿಲ್ಲಕ್ಕಲ್ಲ.
ಹಾ ಈಗ ಅಂಡ್ರಂಗಿ ಅಂಡ್ರಂಗಿಲ್ಲ ನೋಡಿದೀರ, ಹನ್ನೆರಡೆಲ್ಲ ನೋಡಿದೀರ ಏನೋ
ನೋಡಿದ್ರಲ್ಲ ಹಂಡ್ರಂಗಿಲಿ, ಹಂಡ್ರಂಗಿಲಿ ಹಣ್ಣಾಳಲ್ಲಿ ನಾವೇ ನಮ್ ಎತ್ತೋಡೋದ್ ನೋಡಕ್ ಆಗ್ಲಿಲ್ಲ. ಹಂಡ್ರಂಗಿಲಿ ಅಂತಲೂ ನನಗ್ ಬಹಳ ತೃಪ್ತಿ ಆಗೋಯ್ತು.
ನೋಡೋಣ ಅನ್ನೋದೇನಿಲ್ಲ.
ಹಾ, ಅವತ್ತ ಯಾವ ಹೊಡಿಯಕಾಯ್ತಿತ್ತಿಲ್ಲ.
ಅದೇ ದೌಲತ್ ಜಾಗದಲ್ಲಿ ಬಂದ್ರೆ ಪಕ್ಕಾ ಪ್ರೈಜ್ ಫಸ್ಟೇ.
ಆ ಫೀಡಲ್ಲಿ ಶಬರಿಗೂ ಹೊಡೆಯವ ನಾವು.
ಹ್ಮ್. ಅದಾಕ್ತೀನಿ ಇಲ್ಲಿ ಈಗ ವಿಡಿಯೋದಲ್ಲೇ ಸೇರಿಸ್ತೀನಿ ಅದನ್ನ ಅಂತಂಗೆ.
ಹ್ಮ್ ಶಬರಿಗೂ ಹೊಡೆಯವ ಅವತ್ತು ಇದ್ರ ಜೊತೆ ಎತ್ತು ಬಂದಿದ್ರೆ.
ಹ್ಮ್.
ನೀವೇ ನೋಡಿದ್ರಲ್ಲ ಎಷ್ಟು ಹಗ್ಗ ಎಳೆದು ಎಳೆದು ನಮ್ಮ ಸಾಲಿಗ್ರಾಮದ ರಾಜಣ್ಣ ಇದ್ ಮಾಡಿದ್ರು.
ಚೆನ್ನಾಗೋಯ್ತು ಅಲ್ಲ, ಎಲ್ಲ ಸುಮಾರು ಜನ ಇಷ್ಟು ಈ ವಯಸ್ಸಲ್ಲೇ ಚಕ್ರಕ್ಕೆ ಇಷ್ಟು ಮಟ್ಟ ಬರುತ್ತಲ್ಲ ಅಂತ ಫಿಕ್ಸ್ ಆಗ್ಬಿಟ್ಟೈತೆ.
ಅದೇ ಮನ್ಸು, ಅದು ಮನ್ಸು, ಅದು ಎಲ್ಲರಿಗೂ ಬರೋದಿಲ್ವಲ್ಲ.
ಹ್ಮ್.
ಈಗ ವಯಸ್ಸಾದ್ರು ಅವ್ರು ಹಿಂದೆ ಮಾಡಿದ ದರ್ಪ, ಅವ್ರ ಇದು ಮಾಡಿದ್ದು ವ್ಯವಹಾರಗಳು ಅವ್ರ ಛಲ ಬಿಟ್ಕೊಡ್ತಾರ ಹಂಗೆ ಅದು.
ಹಿಂಗೆ.
ನಾವು ಅದಕ್ಕೆ ಹಬ್ಬಲ್ಲಿ ಹಬ್ಬಗಂಟ ತಂದು ಸಾಕೋಣ ಅಂತಿದ್ದೋ.
ಹ್ಮ್.
ನಮ್ಮ ಮಿಸ್ಸಸ್ ಬೇಡ, ಚೆನ್ನಾಗಿ ಸಾಕ್ಬಿಟ್ಟು ಇನ್ನು ಅವ್ರಿಗೆ ಕೊಡುವಾಗ ನಮಗೆ ಬೇಜಾರಾಯ್ತದೆ, ಬೇಡ ನಾವೇ ದುಡ್ಡು ಕೊಟ್ಟು ತಕೊಬರೋಣ ಅಂದಿದ್ದಕ್ಕೆ ತಕೊಬಂದು ಚೆನ್ನಾಗಿ ಸಾಕು.
ಹ್ಮ್. ಅದೇ ಎಲ್ಲ ಆಗದೆ ಇರವ ಯಾರ್ ಬೇಕಾದ್ರೂ ಸಾಕ್ತಾರೆ. ಹಿಂಗೆ ಹಳೆ ಎತ್ಗಳು ಸಾಕಿದ್ರೆ ಬಸವನ ಕಾಪಾಡ್ತಾನೆ.
ನಾನು ಜಾಸ್ತಿ ದನ ತಂದಿರೋದು ಕಸ ತಂದ್ರೆ ಹಸ ಮಾಡಿರೋದೇ ಸರ್ ನನ್ನ ಜೀವನದಲ್ಲಿ.
ಹ್ಮ್. ಅದೇ ಈಗ ಅಣ್ಣ ಚಿಕ್ಕಮಂಗ್ಳೂರ್ ಧೀರ ಪ್ರಮೋದ ಇವೆಲ್ಲಾನು ಉಳಿಸ್ಕೊಂಡಿರೋ ನಿಮ್ಗೆ ಒಂದ್ ಒಳ್ಳೆ ಹೆಸರು ಇರ್ತದೆ. ಹೆಸರು ಕೊಡಿದ್ರೆ ಮೇಲ್ಗಡೆ ಭಗವಂತನ ನೋಡ್ತಾನ ನಾನು ಬರೀ ಪ್ರ
ನಾವು ಬೀರನ್ನೇ ಹಾಕ್ಸೋಣ ಅಂತಿದ್ದ ಚಕ್ರಕ್ಕೆ, ಬೀರನ್ನು ಹಾಕಲ್ಲ ಅವತ್ತು ನೋಡ್ದು.
ಹಾ ಹ್ಮ್ ಮೇಯ್ಸ್ಬೇಕದು.
ಹಾ, ಬೀರನ್ನು ಹಾಕಲ್ಲ,
ಮೇಯ್ಸ್ತವ್ರೆ ಈಗ, ಇನ್ನು ಮೇಯ್ಸ್ಬೇಕು.
ಬೀರ ನಮ್ಗಿನ್ ಯಾವ್ದು ಬೇಡ, ನಮ್ಗೆ ಇದೊಂದೇ ಸಾಕು.
ಬೀರಾನ? ಹ್ಮ್.
ನಮ್ ಫ್ರೆಂಡ್ ಒಬ್ರು ಅವ್ರೆ, ಎತ್ತು ಈಗ್ಲೂ ನೋಡು ತಗೊಳ್ಳೋಣ ತಗೊಳ್ಳೋಣ ಅದ್ ಎಷ್ಟಾರು ಅಲ್ಲಿ ದುಡ್ಡು ಅಂತ.
ಹ್ಮ್.
ನಾನೇ ಹಿಂಚಿಗಿತಾ ಇದ್ದೀನಿ.
ಅದೇ ನಿಮ್ಮ ವಯಸ್ಸು ಸರಗ್ತಾ ಸರಗ್ತಾ ಇತ್ಲಾಗ ಬರ್ತೈತೆ ಅದು ಬರ್ತಾ ಬರ್ತಾ.
ಹಂಗೆ ಮನೇಲೂ ಮಲಗಿದ್ದಾಗ್ಲು.
ಹ್ಮ್. ಮಕ್ಕದಲ್ಲಿ ಒಳ್ಳೆ ಕಲೆ ಐತೆ ಈಗ್ಲೂ ಪ್ರಮೋದಂಗೆ.
ಹಳೆ ಅಂದ್ರೆ ಅಷ್ಟು ಅದೇ ಹಿಂದೆ ಹಳೆ ರಕ್ತ ಏನಿತ್ತು ಹೊಸ ರಕ್ತ ಹುಟ್ಟಾಕದ್ವಲ್ಲ ಅದರಿಂದವ.
ನೋಟ ಕಳೆ. ಹ್ಮ್.
ಏಯ್ ಸುಮ್ನಿರೋ, ಆಯದ್ ಗೀಯದಿಲ್ಲ, ಆಯದು ಅದಿಯದು ಅದ್ರ ಜೈ ಮಂದಲ ಇಲ್ಲ.
ಅದ್ಗಿದ್ದತ್ತು ಏನ ಮಾಡ.
ಮಾತ್ರ ಪಿಚ್ಚೊಳಿಕ್ ಎಂಟ್ರಿ ಆಯ್ತು ಅಂದ್ರೆ ಮುಗೀತು, ಯಾರು ಮುಟ್ಟೋಂಗಿಲ್ಲ.
ಹಾ,
ಗಾಡಿ ಕ ನಮ್ಮನ್ನು ಲೆಕ್ಕಕ್ಕೆ ತಗೊಳಕಲ್ಲಲ್ಲಿ.
ನೀವೇ ಆಗ್ಬೇಕು. ಹ್ಮ್.
ಈ ಕ್ಯಾಮ್ರಾ ತಗ ಬರ್ತಾ ಇರಂಗೈತೆ.
ಗಾಡಿ ಕಟ್ಟುವಾಗ ಬಹಳ ಜನ ಇರ್ಬೇಕು ಅದಕ್ಕೆ. ಹಿಂಗ ಏನಿದ್ರೆ ಹಿಂಗ್ ತೂರಿಸ್ಕೊಂಡ್ ತೂರ್ಸ್ಕೊಂಡ್ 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 ಗಾಡಿ ಕಟ್ಬೇಕು. ಹಿಂಗ ಆಡ್ತದಲ್ಲ ಅಂತ ಒಂದ್ ಏಟ್ ಹೊಡೆದ್ರೆ ಅಲ್ಲಿ ಇರೋರೆಲ್ಲರೂ ಸೇರ್ಸಿ ಹೊತ್ಕೊಂಡ್ ಹೋಯ್ತದ.
ಒಂದ್ ಟೈಮಲ್ಲಿ ಹತ್ತು ಹದಿನೈದು ಜನ ಮೂವತ್ತು ಜನ ಕಟ್ಟಿ ಕಟ್ಟವ್ರೆ ಅಂತಿದ್ರು.
ಏ ಯಾವ್ದೋ ಊರಲ್ಲಿ ಈಗ್ಲೂ ಅದೇ ವಿಡಿಯೋ ನಮ್ಮ ಹತ್ರ ನಲವತ್ತು ಜನ ಕಟ್ಟಿರೋದು ಗಡಿಹಳ್ಳಿ ಅಂತ ಅಲ್ಲಿ.
ಹ್ಮ್. ಈಗ್ಲೂ ಈಗ್ಲೂ ಜನ ಕೇಳ್ತಾನ?
ಹಿಂದೆ ಏನಿತ್ತು ಸರ್, ಹಳೆ ಹಳೆ ಫಾಲಮಲ್ಲಿ ಏನಿತ್ತು ಅದೇ ಲೆಕ್ಕಾಚಾರಕ್ಕೆ ನಾವು ಇವತ್ತು ತಂದು ನಿಲ್ಸಿದೀನಿ ನಾನು.
ಹ್ಮ್.
ಇದ ತಂದಾಗ ಜನ ಎಲ್ಲ ಆಡ್ಕೊಂಡಿದ್ರು, ಇಲ್ಲಿ ರೋಡ್ ಸೈಡ್ ಮೈ ತೊಳಿತಿದ್ರೆ ಆಡ್ಕೊತಿದ್ರು, ಇದು ಯಾಕೆ ತಂದ ಇದ ಮುದೆತ್ತ ಅಂತ.
ಹ್ಮ್.
ಯಾರೋ ನಮ್ಮ ಫ್ರೆಂಡ್ ಹೆಂಗ್ ಅಂದಿದ, ಇದು ಯಾಕೆ ಮುದೆತ್ ತಂದವನ್ ಜಗಣ್ಣ ಅಂತವ.
ಹ್ಮ್.
ಅವನೇ ಬಂದು ಹಂಡ್ರಂಗಿ ರೈಸಲ್ಲಿ ಜಗಣ್ಣ ಒಂದ್ ಪಿಚ್ಚಿಗೆ ಎತ್ ಕೊಡು ಅಂತ ಕೇಳ್ದ.
ಹ್ಮ್.
ಹೋಗ ಮರೆ ಆಡ್ಕೊಂಡಿದೀಯಲ್ಲ, ಇವತ್ ನಿನಗೆ ಯಾಕೆ ಎತ್ ಕೊಡೋಣ ಅಣ್ಣ, ಈ ಮಟ್ಟಕ್ಕೆ ಮೇಸ್ತೀಯ ಅಂತ ಗೊತ್ತಿತ್ತಿಲ್ ಕಣಣ್ಣ ನನಗೆ ಅಂತ ಕೇಳ್ಕೊಂಡ.
ಹ್ಮ್.
ತಪ್ಪಾಯ್ತು ನಾನು ಅಂದಿದ್ದು ಅಂತ.
ಬಸವಣ್ಣನ ಬೈಯದ ಸುಲಭ.
ಅವನು ಭಾಳ ಆಡ್ಕೊಂಡಿದ್ದ. ಅವನೇ ಬಂದು ಎತ್ ಕೇಳ್ದ, ನಮ್ಮ ಎತ್ತಿ ಕೊಡೋಣ ಅವ್ನ್ ಪಿಚ್ಗೆ ಅಂತ.
ಹ್ಮ್.
ಅದ್ರ ಕಸುಬ್ ನೋಡೇ ತಾನೇ.
ಬಸವಣ್ಣ ಬಸವಣ್ಣನೇ ಅಲ್ವಾ?
ನಾವೆಲ್ಲರೂ ಹೊರಗಡೆಗೆ ಹೋದಾಗ ನಮ್ಮ ಮಿಸ್ಸಸ್ ಹುಲ್ಲಾಕೋದು, ನೀರ್ ಕುಡ್ಸೋದು, ಕಲ್ಗುಚ್ ಮಡ್ಗೋದು ಎಲ್ಲವ.
ಸ್ವಲ್ಪ ಆ ಕಡೆ ಕೇಳ್ತಾನೆ. ಯಾರಿಗೂ ಆಯಲ್ಲ.
ಹಾ, ಯಾರಿಗೂ ಆಗಲ್ಲ.
ನಿಮ್ಮ ಮಿಸ್ಸಸ್ಗೆ ಆಗಲಿ ಮ ಇದೇನು ಆಯಲ್ಲ ಅಂದ್ರೆ ರುದ್ರ ಒಂಚೂರು ಅಲ್ಲ, ಚಿನ್ನ ಒಂಚೂರು.
ಇಲ್ಲ ಇಲ್ಲ ಇಲ್ಲ. ಚಿನ್ನ ರುದ್ರ ಅಂದ್ ಬಿಡಿ, ಅದು ಬಹಳ ಸಾಧು. ನನ್ ಮಗಳು ಅದು ಕಂಡ್ರೆ ಬಹಳ ಇಷ್ಟ, ಅದಕ್ಕೆ ಅವಳಿಗೆ ಏನೇ ಮಾಡಿದ್ರು.
ಹ್ಮ್.
ಸೊಳ್ಳೆ ಔಷಧಿ ಹೊಡಿಲ್ಲ ಮಗನೇ.